ರಾಮ ಭಕ್ತರಿಗೆ ನಮಸ್ಕಾರಗಳು, ಜಯ ಶ್ರೀರಾಮ್. ನೇರವಾಗಿ ವಿಷಯಕ್ಕೆ ಬರ್ತೀನಿ. ಇವತ್ತು ಉತ್ತರ ಪ್ರದೇಶದಲ್ಲಿ ಒಬ್ಬ ಮುಲ್ಲಾ, ಮುಸ್ಲಿಂ ಮುಲ್ಲಾ ಗಡ್ಡಾಧಾರಿ ಏನು ಹೇಳ್ತಾನಪ್ಪ ಅಂದರೆ, ನಾವು ಹಿಂದೂಗಳು ಪೂಜೆ ಮಾಡುವ ಪ್ರಭು ಶ್ರೀರಾಮನ ಮಂದಿರದ ಬಗ್ಗೆ ಮತ್ತು ಶ್ರೀರಾಮನ ಅಸ್ತಿತ್ವದ ಬಗ್ಗೆ ಅಲ್ಲಿನೊಬ್ಬ ಮುದಿ ಮುಲ್ಲಾ ಗಡ್ಡ ಸುಳೆ ಮಗ, ಪಾಕಿಸ್ತಾನದ ಸುಳೆ ಮಗ, ಪಾಕಿಸ್ತಾನದವರಿಗೆ ಹುಟ್ಟಿದ ಹಲ್ಕ ಸುಳೆ ಮಗ ರಾಮನ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾನೆ. ಏನು ಮಾತಾಡ್ತಾನಪ್ಪ ಅಂದರೆ, Ram Mandir ಜನವರಿ 22, 2024ರಂದು ವಿಶ್ವ ವಿಖ್ಯಾತವಾಗಿ ಇವತ್ತು ರಾಮನ ಮಂದಿರ ಉದ್ಘಾಟನೆ ಆಗಲಿದೆ. ರಾಮನ ಮಂದಿರ ಉದ್ಘಾಟನೆ ಆದ ನಂತರ ಈ ಮುಲ್ಲಾ ಏನ್ ಮಾಡ್ತಾನಪ್ಪ ಅಂದ್ರೆ, ಅದನ್ನ ನಾವು ಪುಡಿ ಪುಡಿ ಮಾಡ್ತೀವಿ, ರಾಮನ ಮಂದಿರವನ್ನ ನಾವು ಪುಡಿ ಪುಡಿ ಮಾಡ್ತೀವಿ ಅಂತೇಳಿ ಅಲ್ಲಿನ ಮುಸ್ಲಿಂ ಮುಲ್ಲಾ ಗಡ್ಡಾಧಾರಿ ಈ ರೀತಿಯಾಗಿ ನೇರವಾಗಿ ಹೇಳಿಕೆ ಕೊಡ್ತಾನೆ. ಮುದಿ ಸೂಳೆ ಮಗ, ಪಾಕಿಸ್ತಾನದ ಸೂಳೆ ಮಗನಿಗೆ ನಾನು ಒಂದು ಮಾತು ಹೇಳ್ತೀನಿ, ನೀನು ಬಹುಶಃ ಪುಡಿ ಪುಡಿ ಮಾಡ್ಬೋದು, ರಾಮನ ತಂಡೆಗೆ ಬಂದ್ರೆ ನಾವು ರಾಮ ಭಕ್ತರು ನಿನಗೆ ಇಂಚಿಂಚಿಂಚು ಕಡಿದು ಅಲ್ಲಿನ ಸರಿಯೂ ನದಿಯಲ್ಲಿ ನಿನಗೆ ಹಾಕ್ತೀವಿ. ಬಹುಶಃ ಇಲ್ಲಿವರೆಗೂ ಹಿಂದೂಗಳು ಶಾಂತಿ ಸ್ವಭಾವದಿಂದ ಕೂತ್ಕೊಂಡು ಜನ ಇದ್ರು. ಆದರೆ ಇವತ್ತಿನ ಜಮಾನ ಚೇಂಜ್ ಆಗಿದೆ. ಇವತ್ತು ಹಿಂದೂಗಳ ಜಮಾನ, ಹಿಂದೂಗಳು ಧೈರ್ಯಶಾಲಾಗಿದ್ದಾರೆ, ಹಿಂದೂಗಳು ಒಗ್ಗಟ್ಟಾಗ್ತಾ ಇದ್ದಾರೆ. ಹಾಗಾಗಿ ಹಿಂದೂಗಳ ತಂಡೆಗೆ ಬಂದ್ರೆ, ಹಿಂದೂಗಳು ಪೂಜೆ ಮಾಡುವ ರಾಮನ ಬಗ್ಗೆ ನೀ ತಂಡೆಗೆ ಬಂದ್ರೆ ನಿನಗೆ ರೋಡಿನಲ್ಲಿ ಅಟ್ಟಾಡಿಸಿ ಹೊಡೆದು ಅದೇ ತಲವಾರಿನಿಂದ ಸಣ್ಣಗೆ ಕಡಿದು ಆ ಸರಿಯೂ ನದಿಯಲ್ಲಿ ನಿನಗೆ ಹಾಕ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ಬೋಳೆ ಮಗನೇ, ರಾಮ ಈ ದೇಶದ ಆಸ್ತಿ, ಹಿಂದೂಗಳ ಪೂಜೆ ಮಾಡುವ ಮಹಾನ್ ದೈವ. ಅಂತ ದೈವ ನಮ್ಮ ರಾಮ ಪ್ರಭು ಶ್ರೀರಾಮಚಂದ್ರನೇ ನೀನು ಈ ರೀತಿ ಅಪಮಾನ ಮಾಡ್ತೀರಂದ್ರೆ ಈ ದೇಶದಲ್ಲಿ ನೀವು ಇರ್ಲಿಕ್ಕೆ ಲಾಯಕ್ಕಿಲ್ಲ. ಹಿಂದಿನ ಸ್ವಾತಂತ್ರ್ಯ ಸಿಗುವ ಸಂದರ್ಭದಲ್ಲಿ ನಿಮಗೆ ಈ ದೇಶದಲ್ಲಿ ಅನ್ನ ಹಾಕಿದ್ರು, ಸಲದ್ರು, ಅದರ ಪರಿಣಾಮ ಇವತ್ತು ಹಿಂದೂಗಳಿಗೆ ಹೊಳ್ಳಿ ನೀವು ಮುಗಿಬಿದ್ದಿರಿ. ಅದಕ್ಕೆ ನಾ ಹೇಳ್ತೀನಿ, ಯಾರಿಗೆ ನಂಬಿದ್ರಿ ಇಂಥ ಸುಳೆ ಮಕ್ಕಳಿಗೆ ಮಾತ್ರ ನಂಬಾರ್ದಂತೇಳಿ ಆ ಗಾದೆ ಇದೆ. ಅದಕ್ಕೆ ನಾವೊಂದು ಮಾತು ಹೇಳ್ತೀನಿ, ನೇರವಾಗಿ ಏನು ಹೇಳ್ಬೇಕಪ್ಪ ಅಂದ್ರೆ, ಇಂಥ ಹಲ್ಕ ಸುಳೆ ಮಕ್ಕಳು ದೇಶದಲ್ಲಿ ರಾಮನ ಬಗ್ಗೆ ಮಾತಾಡೋ ಒಬ್ಬೊಬ್ಬರಲ್ಲ. ಅಲ್ಲೊಂದಿದೆ ಹೈದರಾಬಾದ್ನಲ್ಲಿ ನಾಯಿ, ಆ ಹೈದರಾಬಾದ್ ನಾಯಿ ಕೂಡ ಹಿಂಗೆ ಬೊಗಳುತ್ತಾನೆ ತಿರುಗುತ್ತದೆ. ಆದರೆ ಆ ಬೊಗಳುವ ನಾಯಿ ಇವತ್ತು ಅಲ್ಲಿ ಹೈದರಾಬಾದ್ನಲ್ಲಿ ಧೂಳಿಪಟ ಆಗಿದ್ದಾನೆ. ಧೂಳಿಪಟ ಆಗಿ ಅವನಿಗೆ ಮಾನ ಮರ್ಯಾದೆ ಮಾಡಿದ್ದಾರೆ ಜನ. ತನ್ನ ರಾಜಕೀಯದಲ್ಲಿ ರಾಜಕೀಯ ಇತಿಹಾಸನೇ ಮಣ್ಣು ಮುಚ್ಚಿ ಹೋಗಿದೆ. ಅಂಥ ಬೋಳಿ ಮಕ್ಕಳು ಕೂಡ ಇವತ್ತು ದೇಶದಲ್ಲಿ ಇದ್ದಾರೆ. ಅವರಿಗೆ ನೇರವಾಗಿ ಕೆಲ ಕೈಚೀಲ ಹಿಡಿಯೋ ಸುಳೆ ಮಕ್ಕಳೆಲ್ಲ ಅವರಿಗೆ ಬೆಂಬಲಿಸಿದ್ದಾರೆ ನಮ್ಮ ಹಿಂದೂ ಸಮಾಜದಲ್ಲೇ. ಅಂಥವರಿಂದನೇ ಇವತ್ತು ಈ ರೀತಿ ರಾಮನ ಮೇಲೆ ಹಲ್ಲೆ, ರಾಮ ಮಂದಿರದ ಮೇಲೆ ಹಲ್ಲೆ ಮಾಡ್ತೀವಿ, ರಾಮನ ಅಸ್ತಿತ್ವವನ್ನು ಪ್ರಶ್ನೆ ಮಾಡ್ತೀವಿ ಅಂಥೇಳಿ ಇವತ್ತು ನಾಯಿಗಳು ಬೊಗಳುತ್ತಾನೆ ತಿರುಗ್ತದೆ. ಆದರೆ ಇವತ್ತು ಹಿಂದೂ ಸಮಾಜ ಬದಲಾಗಿದ ಸನ್ನಿವೇಶ ಬಹುಶಃ ನೋಡ್ಬೋದು. ಇವತ್ತು ಸುಮಾರು 10ರಿಂದ 15 ವರ್ಷದಲ್ಲಿ ಜನ ಜಾಗೃತಿ ಆಗ್ತಿದ್ದಾರೆ, ಹಿಂದೂ ಧರ್ಮಕ್ಕೆ ತಿಳುವಳಿಕೆ ಆಗ್ತದೆ. ಇವತ್ತು ಬೇಕಂತಲೇ ಕಾಂಗ್ರೆಸ್ ಪಕ್ಷ ನಮ್ಮನ್ನ ತುಳಿಬೇಕಂತೇಳಿ ಹಿಂದೂ ಸಮಾಜವನ್ನ ಒಗ್ಗಟ್ಟಾಗ್ಬಾರ್ದಂತೇಳಿ ಪಠ್ಯ ಪುಸ್ತಕಗಳಲ್ಲಿ ಧರ್ಮದ ಬಗ್ಗೆ ಏನಿಲ್ಲ, ಧರ್ಮದ ವಿರುದ್ಧ ಧರ್ಮದ ಪರವಾಗಿ ಯಾರು ಹೋರಾಟ ಮಾಡಿದರೆ ಅವರ ಇತಿಹಾಸ ಇಲ್ಲ, ರಾಷ್ಟ್ರದಗೋಸ್ಕರ ನಿಜವಾಗ್ಲೂ ಯಾರು ದುಡಿದಿದ್ದಾರೆ ಅವರ ಇತಿಹಾಸ ಇಲ್ಲ. ಅಂದ್ರೆ ಬೇಕಂತಲೇ ಈ ಕಾಂಗ್ರೆಸ್ ಪಕ್ಷ ನೇರವಾಗಿ ಹಿಂದೂಗಳಿಗೆ ಟಾರ್ಗೆಟ್ ಮಾಡಿ ಈ ರೀತಿಯಾಗಿ ಮುಸ್ಲಿಮರನ್ನ ತುಷ್ಟೀಕರಣ ಮಾಡುವ ಮುಖಾಂತರ ಹಿಂದೂ ಸಮಾಜವನ್ನ ಒಡಿತಾನೆ ಬಂದಿರು. ಆದರೆ ಬದಲಾದ ಸನ್ನಿವೇಶದಲ್ಲಿ ಹಿಂದೂಗಳು ಜಾಗೃತಿ ಆಗ್ತಿದ್ದಾರೆ, ಹಿಂದೂ ಸಮಾಜ ಒಗ್ಗಟ್ಟಾಗ್ತಿದೆ, ರಾಮನ ಹೆಸರಿನಲ್ಲಿ ಇಡೀ ದೇಶ ಸಂಪೂರ್ಣವಾಗಿ ರಾಮಮಯ ಆಗ್ತಾ ಇದೆ. Ayodhya ಪ್ರಭು ಶ್ರೀರಾಮನ ಜನ್ಮಸ್ಥಳ. ಹೀಗಾಗಿ ನಾವು ರಾಮನಿಗೆ ಅತಿ ಹೆಚ್ಚು ಒಲವು ಕೊಡ್ತೀವಿ. ರಾಮನ ಬಗ್ಗೆ ಈ ರೀತಿ ಮಾತಾಡಿದ್ರೆ ನಾವು ಈ ರೀತಿ ಮಾತಾಡಬೇಕಾಗುತ್ತೆ. ನಮ್ಮಲ್ಲಿ ರಾಮನ ಗುಣನೂ ಗೊತ್ತು, ಕೃಷ್ಣನ ಗುಣನೂ ಗೊತ್ತು. ಹಾಗಾಗಿ ರಾಮನ ಬಗ್ಗೆ ಮಾತಾಡಿದ್ರೆ ನಾವು ಸುಮ್ಮನೆ ಕುಂದ್ರುವ ಜಮಾನ ಈಗಿಲ್ಲ ಅಂತ ಹೇಳಿ ನೇರವಾಗಿ ಹೇಳ್ತೀನಿ. ಇನ್ನೊಮ್ಮೆ ರಾಮನ ಬಗ್ಗೆ ಯಾರು ಪ್ರಶ್ನೆ ಮಾಡ್ತೀರ ಅವರು ಈ ವಿಡಿಯೋ ನೋಡಿ ತಾವು ಎಚ್ಚರಿಕೆ ಇರಬೇಕು. ಈ ವಿಡಿಯೋದ ಸಂದೇಶ ಏನಪ್ಪಾ ಅಂದ್ರೆ, ಯಾರು ರಾಮನ ಬಗ್ಗೆ ಹಗುರವಾಗಿ ಮಾತಾಡ್ತೀರ ನಿಮಗೆ ಉಳಿಗಾಲಿಲ್ಲ. ರಾಮನ ಏಟು ನಿಮಗೆ, ರಾಮನ ಬಿಲ್ಲಿನ ಏಟು ನೇರವಾಗಿ ನಿಮ್ಮ ಎದೆ ಗುಂಡಿಗೆ ಹೋಗುತ್ತೆ ಅಂತೇಳಿ ನನ್ನೊಂದು ಎಚ್ಚರಿಕೆ ಗಂಟಿದೆ. ದಯವಿಟ್ಟು ಸಮಾಜದಲ್ಲಿ ಪರಿವರ್ತನೆ ಆಗಬೇಕು. ಸಮಾಜ, ಹಿಂದೂ ಸಮಾಜ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ಮುಂದೆ ಇದು ಭಾರತ ಹಿಂದೂ ರಾಷ್ಟ್ರಕ್ಕೆ, ಭಾರತ ಜಗತ್ತಿನಲ್ಲಿ ವಿಶ್ವಗುರು ಆಗೋಕ್ಕೆ ಈ ವಿಡಿಯೋ ತಾವೆಲ್ಲ ಶೇರ್ ಮಾಡಿ, ಅತಿ ಹೆಚ್ಚು ಈ ವಿಡಿಯೋಗೆ ತಮ್ಮ ಅಭಿಪ್ರಾಯ ತಿಳಿಸಿ. ಭಾರತ ವಿಶ್ವಗುರು ಆಗಲಿಕ್ಕೆ ನಮ್ಮ ನಿಮ್ಮೆಲ್ಲ ಪರಿಶ್ರಮ ಅತ್ಯಂತ ಮೌಲ್ಯವಾಗಿದೆ ಅಂತ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ರಾಮನ ಭಕ್ತರಿಗೆ ನೀವೇನಾದರೂ ತಂಟೆಗೆ ಬಂದರೆ, ಹನುಮನ ಭಕ್ತರಿಗೆ ತಂಟೆಗೆ ಬಂದರೆ ನಿಮಗೆ ನೇರವಾಗಿ ನಾವು ಎದೆಗೆ ರಾಮನ ಬಿಲ್ಲನ್ನು ಏಟು ಕೊಡ್ತೀವಿ ಅಂತೇಳಿ ನಿಮಗೆ ಈ ವಿಡಿಯೋ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಶ್ರೀರಾಮ್, ವಂದೇ ಮಾತರಂ.